ನಿಮ್ಮ ಜೊತೆ
ನಿಮ್ಮ ಜೊತೆ
ಇವ್ರ ಕತೆ.
ಇವ್ರ ಕತೆ. Who was that?
You the winner. ಇದೆ ನೋಡಿ ನನ್ನ ಕಲೆಕ್ಷನ್. ಸ್ವರ್ಣ, ಇದ್ರ ಹೆಸರೇನು ಹೇಳು?
ಸುಲ್ವಸು.
ಸಾಲ ವಸೂಲ್. ಫ್ರಾಗ್ರೆನ್ಸ್ಗಳ ಲೋಕ, ಹೈ ಅಂಡ್ ಪರ್ಫ್ಯೂಮ್ಸ್, ಗೂಚಿ. ನಮಸ್ಕಾರ ಎಲ್ರಿಗೂ, ಎಲ್ರು ಆರಾಮಾಗಿದ್ದೀರಾ ಅಲ್ವಾ?
ಯಾಕೋ ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ. ನೀ ಹೆಂಗಿದ್ಯಾ?
ನಿಮ್ಮ ಜೊತೆ ನಮ್ಮ ಕತೆ. ಇವತ್ತು ನಾವಿಬ್ರು ನಿಮ್ಮನ್ನ ಒಂದು ಸೌಂದರ್ಯ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿಗೆ, ಏನದು ಸೌಂದರ್ಯ ಲೋಕ, ಬನ್ನಿ ನೋಡೋಣ. ಇದೇ ನೋಡಿ ಆ ಸೌಂದರ್ಯ ಲೋಕ. ಸಫೋರಾಗೆ ಸ್ವಾಗತ ಸುಸ್ವಾಗತ. ಸ್ವರ್ಣ, ನಮ್ ದೇಶದಲ್ಲಿ ಬ್ರೈಡಲ್ ಮೇಕಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 25,000 ಯಾಕೆ ತಗೋತಾರೆ ಹೇಳು?
ಹ್ಮ್ ಹ್ಮ್ ಯಾಕೆ?
ಯಾಕಂದ್ರೆ ಈ ತರ ಡಿಯೋರು ಮ್ಯಾಕ್ ಪ್ರಾಡಕ್ಟ್ ನ ಯೂಸ್ ಮಾಡ್ತೀವಿ ಅಂತ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಮತ್ತೆ ಡಿಯೋರ್ ಇದು ಅವ್ರು ಬರೀ ಅವ್ರು ಅದೇನು ಅವ್ರದ್ದು ಡಿಸೈನ್ ಮಾಡ್ತಾರಲ್ಲ ಆ ಪ್ರಾಡಕ್ಟ್ ಗಳನ್ನ.
ಓಕೆ. ಹೌದು. ಇಲ್ಲ, ನೀನ್ ಹೇಳ್ದಂಗೆ ಎಕ್ಸ್ಪೆನ್ಸಿವ್ ಇದೆ ಇದು. $77 ಇದೊಂದು ಫೌಂಡೇಶನ್ಗೆ.
ಹೌದು, ಇದೆಲ್ಲ ಫೌಂಡೇಶನ್ಸ್ ಎಲ್ಲ, ಫೌಂಡೇಶನ್ ಅಲ್ಲ, ಲಿಪ್ಸ್ಟಿಕ್ ಇನ್ನೂ ಜಾಸ್ತಿ ಇರುತ್ತೆ ಸ್ವರ್ಣ.
ಇಲ್ಲಿದೆ ನೋಡು ಲಿಪ್ಸ್ಟಿಕ್ ಕೆಳಗಡೆ, $66.
ಆದ್ರೆ ಓಕೆ, ಇಲ್ಲಿ $66. ಇಂಡಿಯಾದಲ್ಲಿ ಎಷ್ಟಿರುತ್ತೆ ಡಿಯೋರ್ ಎಲ್ಲ ಪ್ರೈಸು ನನ್ಗೂ ಗೊತ್ತಿಲ್ಲ, ಬಟ್ ಇದಾದ್ಮೇಲೆ ಚೆಕ್ ಮಾಡಿ ಹಾಕೋಣ. ಇದು 65 ಇದೆಲ್ಲ ಲಿಪ್ಸ್ಟಿಕ್. ಇದು ಕಾಂಟೋರ್ ಅಲ್ವಾ ಸ್ವರ್ಣ?
ಇದು ಬ್ಲಷ್ ಅನ್ಸುತ್ತೆ. ಇದೇನೋ
ಬ್ಲಷ್, ಇದು ಲಿಕ್ವಿಡ್ ಫಾರ್ಮ್ ಬ್ಲಷ್ ಅನ್ಸುತ್ತೆ. ಹೆಂಗ ಅನ್ನಿಸ್ತಿದೆ?
ಚೆನ್ನಾಗಿದೆ. ಅಪ್ಲಿಕೇಶನ್ ತುಂಬಾ ಈಸಿ ಆಗಿದೆ.
ಓಕೆ, ಓ ಅಪ್ಲಿಕೇಶನ್ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ, ಏನು ಕಾಣಿಸೋದೇ ಇಲ್ಲ. ಇದೆಲ್ಲ ಹೈ ಹೈ ಬ್ರ್ಯಾಂಡ್ಗಳೆಲ್ಲ ಹಿಂಗೇನೆ, ಹಾಕದಂಗ್ ಕಾಣಲ್ಲ, ಮೆತ್ತದಂಗಿರಲ್ಲ.
ಎಲ್ಲೆ
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಿಮ್ಮ ಜೊತೆ
ನಿಮ್ಮ ಜೊತೆ
ಇವ್ರ ಕತೆ.
ಇವ್ರ ಕತೆ. Who was that? ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಓಕೆ, Subscribe ಮಾಡಿ.
Yeah. ಸಬ್ಸ್ಕ್ರೈಬ್ ಮಾಡಿ.
No, you don't know even subscribe.
Subscribe, subscribe,
Subscribe. I am
Subscribe ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ.
ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ನಂತರ ಮಾತ್ರ
ನಂತರ ಮಾತನಾಡಿದರೆ
ಕನ್ನಡ ಮಾತಾಡಬೇಡಿ.
ಕನ್ನಡ ಮಾತು ಬೇಡಿ.
ಸ್ವರ್ಣ, ಎಷ್ಟು ಬ್ರ್ಯಾಂಡ್ಸ್ ಇದೆ ಸ್ವರ್ಣ! ಇದೆಲ್ಲ ಹೈ ಎಂಡ್ ಬ್ರ್ಯಾಂಡ್ಸ್, ಅದ್ರಲ್ಲೇ ಎಷ್ಟಿದೆ ನೋಡು ಸ್ವರ್ಣ.
ಏನದ ಆಶಾ?
ಇದು ಮರಡ್ ಅಂತ. ಇದನ್ನ ರೆಟಿನಾಲ್ ಅಂತ ಕರೀತಾರೆ.
ಓಕೆ.
ಇದ್ರಲ್ಲಿ ಏನ್ ಗೊತ್ತಾ, ಇಲ್ಲಿ ಜನ ಇದನ್ನ ನೈಟ್ ಟೈಮು ಡೈಲಿ ರುಟೀನ್ ತರ ಯೂಸ್ ಮಾಡ್ತಾರೆ. ಯಾಕಂದ್ರೆ ಇದರಿಂದ ರಿಂಕಲ್ಸ್ ಮತ್ತೆ ಸ್ಕಿನ್ ಸ್ಯಾಗಿನೆಸ್ ಆಫ್ಟರ್ 35 ಇಯರ್ಸ್ ಆದ್ಮೇಲೆ ಬರಲ್ಲ ಅಂತ.
ಓಕೆ, ಎಷ್ಟು ಅದಕ್ಕೆ?
ಇದಕ್ಕೆ 25% ಆಫ್ ಇದೆ ಇವತ್ತು. ಆದ್ರೆ ಇದು $120. 120, almost 7,000 ಆಗುತ್ತೆ.
ಆಶಾ, ನಾನೊಂದು ಹೇಳ, ಕಡ್ಲೆ ಹಿಟ್ಟು ಅರ್ಶಿನ ಹಚ್ಕೊಂಡ್ರು ಸಾಕು.
ಅದನ್ನ ಹೇಳೋದಿಕ್ಕೆ ನಾವು ಸಫೋರ ಕರ್ಕೊ ಬರ್ಬೇಕಿತ್ತು ಜನಗಳನ್ನ. ಬಟ್ ಆದ್ರೆ ಇಲ್ಲಿ ತುಂಬಾ ವೈಡ್ಲಿ ಯೂಸ್ಡ್ ಇದು. ಮತ್ತೆ ಇದು ರೆಟಿನಾಲ್ ಓವರ್ ನೈಟ್ ಟ್ರೀಟ್ಮೆಂಟ್ ಅಂತ.
ಓಕೆ.
ಸೊ ಈವನ್ ಡಾಕ್ಟರ್ಸ್ ಕೂಡ ಪ್ರಿಸ್ಕ್ರೈಬ್ ಮಾಡ್ತಾರೆ ಇದನ್ನ.
ಓಕೆ.
ಅಂದ್ರೆ ಯೂಸ್ ಮಾಡಿ, ನಿಮ್ ಕಣ್ ಸುತ್ತ ಮತ್ತೆ ಇಲ್ಲೆಲ್ಲ ಸ್ಯಾಗಿನೆಸ್ ಬರಲ್ಲ. ಯೂಸ್ ಮಾಡಿದವರು, ನಾನು ಮಾಡಿದ್ದೆ ಒಂದ್ಸಲ, but I don't know the result. So ಎಷ್ಟಿದೆ, ಏನಿದೆ ಸ್ವರ್ಣ ಇದು ಫೌಂಡೇಶನ್?
ಇದನ್ನು ಮೇಕಪ್ ಮಾಡೋರ್ಗೆ ಯೂಸ್ ಆಗುತ್ತೆ ಆಶಾ. ನನ್ನ ಫ್ರೆಂಡ್ ಹೇಳ್ತಿರೋದು ಕೇಳಿದೀನಿ ನಾನು.
ಹೌದು. ಹೌದು, ಇಂಡಿಯಾದಲ್ಲಿ ಮೇಕಪ್ ಮಾಡೋರೆಲ್ಲ ಇದನ್ನು ಯೂಸ್ ಮಾಡ್ತಾರೆ ತಾನೆ?
ಇದು ಒನ್ ಫೌಂಡೇಶನ್ $70 ಇದೆ.
ಒನ್ ಫೌಂಡೇಶನ್ $70 ಇದೆ, ಪ್ಲಸ್ ಟ್ಯಾಕ್ಸಸ್ಸು. ಇಂಡಿಯಾದಲ್ಲಿ ಎಷ್ಟಿದೆ ಅಂತ ನೀವೇ ಕಮೆಂಟಲ್ಲಿ ಹಾಕ್ಬಿಡಿ. ಇದೆಲ್ಲ ಮದುವೆ ಫಂಕ್ಷನ್ಗಳಿಗೆಲ್ಲ ಬ್ರೈಡಲ್ ಮೇಕಪ್ ಮಾಡೋರು ತಗೊಳ್ತಾರೆ ಇಂಡಿಯಾದಲ್ಲಿ. ಆದರೆ ಈ ದೇಶಗಳಲ್ಲಿ ನಾರ್ಮಲ್ ಜನನು.
ಆಯಿತು, ಆಮೇಲೆ?
ನಾವಿವಾಗ ಇಂಡಿಯಾದಲ್ಲಿ ಟ್ರೆಂಡಿಂಗಲ್ಲಿರುವಂತಹ ಬ್ರ್ಯಾಂಡನ್ನ ತೋರ್ಸಕ್ ಬಂದಿದ್ದೀವಿ. ಯಾವ್ದೇಳು?
ಮ್ಯಾಕ್.
ಮ್ಯಾಕ್. ಎಲ್ಲರೂ ಮ್ಯಾಕ್ ಲಿಪ್ಸ್ಟಿಕ್ 5-5 ಸಾವಿರ ಕೊಟ್ಟು ತಗೋತಾರೆ ಸ್ವರ್ಣ.
ಇದೆಷ್ಟಿದೆ?
$34 ಇದು. ಇದೇ ಇರೋದ್ರಲ್ಲಿ ಸಫೋರಾದಲ್ಲಿ ರೀಸನಬಲ್ ಆಗಿ ಸಿಗೋಂತಹ ಪ್ರಾಡಕ್ಟ್ ಇದು ಮ್ಯಾಕ್.
1800. Product, okay.
ಬೇರೆ ಎಲ್ಲದು ಅಬೋವ್ $70 ಇರುತ್ತೆ. ಇದು ಮಾತ್ರ.
ಆಶಾ, ಇಲ್ಲಿ ನೋಡು, ಸ್ಯಾನಿಟೈಸರ್ ಇಟ್ಟಿದ್ದಾರೆ to wipe off the product.
ಪ್ರಾಡಕ್ಟ್ನ ವೈಪ್ ಮಾಡೋದಿಕ್ಕೆ, ಹೌದು, ಹಾಕೊಂಡ್ಮೇಲೆ ವೈಪ್ ಮಾಡೋದಿಕ್ಕೆ. ಸ್ವರ್ಣ, ಇಲ್ಲೆಲ್ಲ ತುಂಬ ಇರುತ್ತೆ. ಹೈಜೀನ್ ಮೇಂಟೈನ್ ಮಾಡ್ತಾರೆ ಸ್ವರ್ಣ. ಇಲ್ಲಿ ನೋಡಿ, ಎಲ್ಲ ಮ್ಯಾಕ್ ಪ್ರಾಡಕ್ಟ್ಗಳು.
ಆ್ಯಂಡ್ ಸಫೋರಾದವ್ರದ್ದೇ ಓನ್ ಬ್ರ್ಯಾಂಡ್ ಕೂಡ ಇದೆ, ಸಫೋರಾ ಬ್ರ್ಯಾಂಡು. ಇದು ಕೂಡ ರೀಸನಬಲ್ ಪ್ರೈಸ್, $22, 1000 ರುಪೀಸಿಗೆಲ್ಲ ಲಿಪ್ಸ್ಟಿಕ್ ಎಲ್ಲ ಸಿಗುತ್ತೆ ಇಲ್ಲಿ. ನಮ್ಮ ಸ್ವರ್ಣ ಒಂದು ಲಿಪ್ಸ್ಟಿಕ್ ಹಿಡ್ಕೊಂಡು ಹುಡುಕ್ತಾ ಇದ್ದಾಳೆ ಹೆಂಗ್ ಮಾಡೋದಂತ. ಸ್ವರ್ಣ, ನನಗೆ ಒಬ್ರು ಅಕ್ಕ ಇದ್ದಾರೆ ಇಂಡಿಯಾದಲ್ಲಿ. ಅವರು ಇದನ್ನ ಅವ್ರ ಕಸಿನ್ ರೆಫರ್ ಮಾಡಿದ್ರಂತ US ಅಲ್ಲಿ.
ಹ್ಮ್ ಹ್ಮ್
ಅವ್ರು ತಗೊಂಬ ಅಂದಿದ್ರು, ಆಮೇಲೆ ಬೇಡ ಅಂದ್ರು. ಅದಕ್ಕೆ ನಾನೇ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಓಕೆ ಓಕೆ
ತುಂಬಾ ಚೆನ್ನಾಗಿದೆ ಸ್ವರ್ಣ ಈ ಮಾಯಶ್ಚರೈಸರು. ನಿಂಗೆ ನೆನ್ಪಿದ್ಯಾ ನಾನು ತೋರ್ಸಿದ್ನಲ್ಲ ಮ್ಯಾಜಿಕ್ ವಾಟರು?
ಓಕೆ. ಹೌದು.
ಎರಡು ಒಂಥರ ಆಲ್ಟರ್ನೇಟಿವ್ ತರ.
ಹ್ಮ್
ಬಟ್ ನಿನಗೆ ಇದನ್ನ ತಗೊಂಡ್ರೆ 6 ಮಂತ್ಸ್ ಯೂಸ್ ಮಾಡ್ಬೋದು ಇದು. ಮತ್ತೆ ಅವ್ರದ್ದು ಸಿರಮ್ ಇದೆ.
ಹ್ಮ್ ಹ್ಮ್
ನಾನು ಈ ಕೆನಡಾಗ್ ಬಂದ್ಮೇಲೆ ಫಸ್ಟ್ ಇದನ್ನ ಮಾಯಶ್ಚರೈಸರ್ ಯೂಸ್ ಮಾಡಿರೋದು ಇಲ್ಲಿ.
ಓಕೆ.
ತುಂಬಾ ಅಂದ್ರೆ ಆಯಿಲಿ ಸ್ಕಿನ್ ಆಗಲ್ಲ ನಮ್ಗೆ, ಎಸ್ಪೆಷಲಿ ಬ್ರೌನ್ ಸ್ಕಿನ್ ಇರೋರ್ಗೆ ಆಯಿಲಿ ಆಗಲ್ಲ, ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ನಾನು ಯೂಸ್ ಮಾಡಿರೋ ವರ್ಸ್ಟ್ ಒನ್ ಇದೆ, ಬಟ್ ಡಿಯೋರ್ ಅಲ್ಲಿ ಮಾಯಶ್ಚರೈಸರ್ ತೋರಿಸ್ತೀನಿ. ಪ್ರೈಸು ಇವತ್ತು 45% ಆಫ್ ಇದೆ ನೋಡಿ ಇಲ್ಲಿ ಲಿಪ್ಸ್ಟಿಕ್ ಮೇಲೆ, ಇದ್ರ ಮೇಲೆಲ್ಲ.
ಇಲ್ಲೇನೋ ಅಲ್ಲಿ. ಹ್ಮ್ ಹ್ಮ್.
ಆದ್ರೆ ಇದು 135. ನಮ್ ಸ್ವರ್ಣ ಫುಲ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾಳೆ ಕಾಸ್ಮೆಟಿಕ್ಸ್ನ.
ಪ್ರಾಡ ಇದೆ.
ಯಾಕೆ
ಪ್ರಾಡ ಅಂತ ಫಸ್ಟ್ ಟೈಮ್ ನಾನು ಕಾಸ್ಮೆಟಿಕ್ ಹೆಸರು ಕೇಳ್ತಾ ಇರೋದು. ನಂಗೆ ಬ್ಯಾಗ್ಸ್ ಇದೆ ಅಂತ ಗೊತ್ತಿತ್ತು.
ಪ್ರಾಡ ಇದೆ ಸ್ವರ್ಣ, ಪ್ರಾಡ, ಡಿಯೋರು. ನಾವು ಬೆಂಗಳೂರಲ್ಲಿ UB ಸಿಟಿಗೆ ಯಾರು ರೆಗ್ಯುಲರ್ ಆಗಿ ಹೋಗ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ. ಹೈ ಎಂಡ್ ಪ್ರಾಡಕ್ಟ್ಸ್ ಎಲ್ಲ ಅಲ್ಲೇ ಅಲ್ವಾ ಸಿಗೋದು?
ಓಕೆ.
ಹೌದು.
ಅಷ್ಟೊಂದು ಚೆನ್ನಾಗಿಲ್ಲ, ಇಲ್ಲ.
ಆಕ್ಚುಲಿ ನೀನು ಹೇಳ, ಈ ಪ್ರಾಡ ಅಲ್ಲ, ಡಿಯೋರ್ ನೋಡು. ಡಿಯೋರ್ ಮಾಯಶ್ಚರೈಸರ್, ಫೇಸ್ ವಾಶ್ ಎಷ್ಟು ಖರಾಬಾಗಿದೆ ಗೊತ್ತಾ?
ಏನೇ ಒಂಥರ ಇದೆ, ಚೆನ್ನಾಗಿ. ಮ್ಯಾಕೆ ಇಷ್ಟ ಆಗಿತ್ತಪ್ಪ ನಂಗೆ.
ಮೋಸ್ಟ್ಲಿ ರಿಚ್ ಪೀಪಲ್ ಎಲ್ಲ ವಿಚಿತ್ರ ಹಾಕೋದು. ಆ ಡಾರ್ಕ್ ಶೇಡ್ ನೋಡ್, ರೆಡ್. ಸ್ವರ್ಣ, ಗೂಚಿ ನೋಡ್ಬಾ. ಗೂಚಿ ಬ್ಯಾಗ್ ಮಾತ್ರ ನೋಡಿದ್ದೆ ಅಂತೀಯಲ್ಲ.
ಹೌದು, ಗೂಚಿನೂ ಬ್ಯಾಗ್ ಮಾತ್ರ ಗೊತ್ತಿರೋದು.
ನಿನಗೆ ಬ್ಯಾಗ್ ಮಾತ್ರ ಗೊತ್ತು. ಗೂಚಿ ಅವ್ರದ್ದು ಎಷ್ಟು ಪ್ರಾಡಕ್ಟ್ಸ್ ಇದೆ ನೋಡು, ಕಾಸ್ಮೆಟಿಕ್ಸ್. ಎಷ್ಟಿದೆ ಪ್ರೈಸ್ ನೋಡು.
6.
ಈ ಎಲ್ಲ ಬ್ರ್ಯಾಂಡ್ಸು $65, $70 ಸ್ಟಾರ್ಟ್ ಆಗುತ್ತೆ ಸ್ವರ್ಣ.
ಹಾ ಹಾ.
ಬಾಸ್ ಪರ್ಫ್ಯೂಮ್, ಬರ್ಬರಿ ಇಂಡಿಯಾದಲ್ಲಿ ಯೂಸ್ ಮಾಡ್ತಾರೆ, ನಾನು ನೋಡಿದ್ದೀನಿ ಬರ್ಬರಿನ. ಸ್ವರ್ಣ, ಇದ್ರ ಹೆಸ್ರೇನು ಹೇಳು?
ಸುಲ್ವಸು.
ಸಾಲ ವಸೂಲ್. ಇಲ್ಲಿ ಬಂದು ಮೇಕಪ್ ಮಾಡ್ಕೊಂಡು ಪರ್ಫ್ಯೂಮ್ ಹಾಕೊಂಡು ಹೋಗೋದು
ಅದು ಒಂಥರ ಚೆನ್ನಾಗಿದೆ ಐಡಿಯಾ.
ಅಲ್ವಾ? ಹೌದು, ಇಲ್ಲಿ ಯಾರು ಕೇಳಲ್ವಲ್ಲ.
No comments, no comments.
Sir, ನಂದು ಹೇರ್ ಕೇರ್ ಹೇಳ್ತೀನಿ ಬಾ. ನೋಡಿ, ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋದು ಮೊರಾಕೋ ಆಯಿಲ್. ಇವ್ರು shampoo, conditioner, hair spa, ಸಿರಮ್ಮು ಎಲ್ಲ ಇದೆ. ಇಂಡಿಯಾದಲ್ಲೂ ಇದೆ ಸ್ವರ್ಣ. ಎಲ್ಲ ಬ್ಯೂಟಿ ಪಾರ್ಲರ್ಗಳಲ್ಲಿ ಇವಾಗ ಇದನ್ನೇ ಇಡ್ತಾರೆ.
ಓ, ಪರವಾಗಿಲ್ಲ.
5-5 ಸಾವಿರಕ್ಕೊಂದು ಶ್ಯಾಂಪು, 5,000ಕ್ಕೊಂದು ಕಂಡೀಷ್ನರ್ ಕೊಟ್ಬಿಟ್ಟು ಕಳಿಸ್ತಾರೆ. ಇಲ್ಲಿ $30 ಸ್ವರ್ಣ. ಇದು ಶ್ಯಾಂಪು, ಇದು $30 ಇರುತ್ತೆ. ಇದು ಒಂದು $30 ಕಂಡೀಷ್ನರು. ಸೊ ಇದರಲ್ಲೇ ನಿನಗೆ ರಿಪೇರು, ಫ್ರೀಸಿನೆಸ್ಸು, ಡ್ರೈನೆಸ್ ರೆಡ್ಯೂಸ್ ಮಾಡೋದಂತ ಬೇರೆ ಬೇರೆ.
ಒಂದ್ ತಗೊಳ್ಳ?
ಸೀರಿಯಸ್ ಆಗ
ಖಾಲಿಯಾಗಿದೆ ಆಕ್ಚುಲಿ.
ನೋಡು ಸ್ವರ್ಣ, ನೋಡು, ನಾನೇ ಅಡ್ವರ್ಟೈಸ್ ಮಾಡಿ ತಗೊಳಂಗೆ ಮಾಡಿದ್ದೀನಿ.
ಅಲ್ಲ, $30 ಅಂದ್ರೆ ನೋಡ್ಬೋದ ಬರೀ ಶಾಂಪೂ ತಗೊಂಡು.
ಹೌದು, $30 ಇದು. ಈ ಥರ ಎಲ್ಲ ಬಾಕ್ಸ್ ಮಾಡಿ ಇಟ್ಟಿರ್ತಾರೆ, ಅವರೇ ಚೂಸ್ ಮಾಡಿ ಬೆಸ್ಟ್ ಪ್ರಾಡಕ್ಟ್ಗಳನ್ನೆಲ್ಲ ಹಾಕಿ. ಸೊ ಇದನ್ನ ಹಾಲಿಡೇ, ಇವಾಗ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರಿಗೆ ಗಿಫ್ಟ್ ಮಾಡೋರು ಇದನ್ನ ತೊಗೊಂಡೋಗ್ಬೋದು. ಆ ಥರ ಎಷ್ಟೆಲ್ಲ ಬಿಸ್ನೆಸ್ಸಿಗೆ ಐಡಿಯಾಗಳಿರುತ್ತೆ ನೋಡಿ ಇಲ್ಲೇನೆ. <laughs> ಯಾರಿಗಾದ್ರೂ ಗೊತ್ತಾ ಈ ಬ್ರ್ಯಾಂಡು ಮೆರಿಟ್? ನೋಡೋಕ್ಕೆ ತುಂಬ ಫ್ಯಾನ್ಸಿ ಆಗಿದೆ. Price okay, $44 ಇದೆಲ್ಲದಕ್ಕೂ. ಇದೆಲ್ಲ ಕಾಂಪ್ಲೆಕ್ಷನ್ ಸ್ಟಿಕ್ ಅಂತೆ. ಫ್ರಾಗ್ರೆನ್ಸ್ಗಳ ಲೋಕ, ಹೈ ಅಂಡ್ ಪರ್ಫ್ಯೂಮ್ಸ್, ಗೂಚಿ. ನಾನು ಸ್ವರ್ಣ ವಿಂಡೋ ಶಾಪಿಂಗ್ ಮುಗಿಸ್ಕೊಂಡು ಸಫೋರೆಯಿಂದ ಆಚೆಗೆ ಹೋಗ್ತಾ ಇದ್ದೀವಿ.
Zero purchase.
Zero purchase ಸಾಕು ಸ್ವರ್ಣ, ನೋಡಿ ನೋಡಿನೇ ಸುಸ್ತಾಗಿ ಹೋಗ್ತೀವಿ.
ಹೌದು.
ದುಡ್ಡು ಖರ್ಚು ಬ್ಲ್ಯಾಕ್ ಫ್ರೈಡೆ ದಿನ ಖರ್ಚು ಮಾಡ್ಬಿಟ್ಟಿದೀವಿ ದುಡ್ಡನ್ನ. ಇಲ್ಲಿ ನೋಡು, ಇದೇನಂದ್ರೆ ಅಲ್ಲಿ $18 $20 ಕೊಟ್ರೆ ಮೇಕಪ್ ಮಾಡೋದು ಹೇಳ್ಕೊಡ್ತಾರ ಅಲ್ಲಿ.
ಓ ಓ ಹೆಂಗ್ ಹಚ್ಕೋಬೇಕು ತಗೊಂಡಿರೋ ಪ್ರಾಡಕ್ಟ್ಸ್ ನ ಅಂತ.
ಹೌದು, ಅಲ್ಲಿ ಮಾಡು, ಹೆಂಗ್ ಹಚ್ಕೊಂಬೆ, ಹೌದು, ನೀನ್ ಚೂಸ್ ಮಾಡ್ಬೋದು. ಅಲ್ಲಿ ಕೂರ್ಸ್ಕೊಂಡ್ ಮಾಡಿಸ್ತಾರೆ ಮೇಕಪ್ ಎಲ್ಲ. ಇದೆ ನೋಡಲ್, ತಗೋ ಫೋಟೋ ತೆಕ್ಕೊಡ್ತೀನಿ. You the winner. Swarna, ನಿಂಗ್ ವಿಕ್ಟೋರಿಯಾ ಸೀಕ್ರೆಟ್ ನೋಡ್ತಾ ಇದೀಯ, ಯಾಕೆ ಹೋಗ್ಬೇಕಾ?
ಇದಲ್ವಾ ಕನ್ನಡ ಫೇಮಸ್ ಚಾಕ್ಲೇಟು?
ಅಲ್ಲ,
ಪಾರ್ಟಿ.
ಪರ್ಡೀಸ್ ಚಾಕ್ಲೇಟ್, ಪರ್ಡೀಸ್.
ಎಷ್ಟ್ ಚೆನ್ನಾಗ್ ಅನ್ಸ್ತಾ ಇದೆ ಸಾಂಗ್.
ಹೌದು, ತಿನ್ನಕ್ಕೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಇವ್ರ ಚಾಕ್ಲೇಟ್ಗಳು ತುಂಬಾ ಫೇಮಸ್ ಅಲ್ವಾ. ಇದೆಲ್ಲ ಅವ್ರ ಸಿಗ್ನೇಚರ್ ಚಾಕ್ಲೇಟ್ಸ್.
ಸಣ್ಣ
ಈ ಹಾಟ್ ಚಾಕ್ಲೇಟ್ ಎಷ್ಟು ಕ್ಯೂಟ್ ಆಗಿದೆ ನೋಡು.
ಹೌದು, ಪಿಂಕ್. ಇದು milk chocolate, dark chocolate, Goat cheese chocolate.
ಗೋಟ್ cheese ಅಂತೆ.
ಇವ್ರುಗಳು ಚಾಕ್ಲೇಟ್ಗಳನ್ನ ಸುರಿಮಳೆ ಇವಾಗ ಕ್ರಿಸ್ಮಸ್ ಅಲ್ವಾ. ಅಲ್ಲಿ ನೋಡಿ, ಕೊಕೊನಟ್ದು ಇದೆ, ವೈಟ್ ಸ್ನೋ ಬಾಲ್.
Snowball.
ಇವಾಗ ನಾನು ನನ್ನ ಪ್ರಾಡಕ್ಟ್ ಕಲೆಕ್ಷನ್ಸ್ನ ನಿಮಗೆ ತೋರಿಸ್ಲಾ? ಈ ಪ್ರಾಡಕ್ಟ್ಸ್ ಎಲ್ಲನೂ ತಗೊಂಡಿದ್ದೆ, ಯೂಸು ಮಾಡಿದೆ. ರಿಸಲ್ಟ್ ಏನಾಯಿತು ಅಂತ ಮಾತ್ರ <laughs> ಕೇಳಬೇಡಿ. ಬಟ್ ನಾನು ಯಾವ್ಯಾವ ಹೈ ಎಂಡ್ ಪ್ರಾಡಕ್ಟ್ಗಳನ್ನ ತಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡೋಣ ಅಂತ ಇದ್ದೀನಿ. ಬನ್ನಿ ಹಂಗಾದ್ರೆ ಆ ಪ್ರಾಡಕ್ಟ್ಗಳನ್ನ ನಿಮಗೆ ನಾನು ತೋರಿಸ್ತೀನಿ. ಇದೇ ನೋಡಿ ನನ್ನ ಕಲೆಕ್ಷನ್. ಯಾವ್ದಿದೆ ಅಂತ ತೋರಿಸ್ಲಾ ನಾನು? ಫೇಸ್ ವಾಶ್ ಬಂದ್ಬಿಟ್ಟು ಚಾರ್ಲೆಟ್ಸ್ ಅವ್ರದ್ದು ಮ್ಯಾಜಿಕ್ ಹೈಡ್ರೇಷನ್ ರಿವೀಲ್ ಕ್ಲಿನ್ಸರ್ ಅಂತ. ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದಕ್ಕೆ ನಂದು 10 ಔಟ್ ಆಫ್ 10 ಚೆನ್ನಾಗಿದೆ. ಡಿಯೋದು ಕ್ಲಿನ್ಸರು ಓಕೆ. ಆಮೇಲೆ ಇದು ಸ್ವಾಲ್ವಾಸು,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
I don't know how to pronounce, ನಿಮಗೆ ಗೊತ್ತಿದ್ರೆ ನೋಡಿ. ಸಾಲ ವಸೂಲ್. ಇದು ಇದೇನಂತಾರೆ ಅಂದರೆ ಪ್ರೈಮರ್ ಥರ, ಆಫ್ಟರ್ ವಾಷಿಂಗ್ ಫೇಸು ಹೈಡ್ರೇಟ್ ಮಾಡೋದಕ್ಕೆ ಯೂಸ್ ಮಾಡೋದು. ಇದು ಮಾಯ್ಶ್ಚರೈಸರು ಚಾರ್ಲೆಟ್ ಅವ್ರದ್ದೇ again. This is very nice. ಅದಾದಮೇಲೆ ಇದು ಸಿರಮ್ಮು, ಇದು ತುಂಬ ಚೆನ್ನಾಗಿದೆ. ಮಾಯ್ಶ್ಚರೈಸರ್ ಆದಮೇಲೆ ಸಿರಮ್ಮು. ಅದಾದಮೇಲೆ ಇದೆರಡು ಮಾಯ್ಶ್ಚರೈಸರೇ ಡಿಯೋರ್ ಅವ್ರದ್ದು. ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. Okay, and this is Dream Skin ಅಂತ ಡಿಯೋರ್ ಅವ್ರದ್ದೇನೆ. ಇದು ಕೂಡ ಒಂಥರ ಸಿರಮ್ ಥರನೇ, but okay. And this one is Tatcha night cream, okay. And then this one is also night cream. ಇದು ಇವ್ರದ್ದೇನೆ, ಸೊಲ್ವಾಸು ವಾಟೆವರ್. ಸೊ ಇದು ಚೆನ್ನಾಗಿದೆ. ಇದು ಅಗೇನ್ ಸಿರಮ್ CEO ಅಂತ, ಇದು US brand, okay. And this is makeup fixing, MAC ಅವ್ರದ್ದು. This is nice. And this one is retinol overnight treatment. ಇದು ಓಕೆ, ಚೆನ್ನಾಗಿದೆ. ಆ್ಯಂಡ್ ಅಗೇನ್ ಮಾಯ್ಶ್ಚರೈಸರು. ಮತ್ತು ಇದು ಸನ್ಸ್ಕ್ರೀನ್ ಲೋಷನ್ನು ಮರಡ್ ಅವ್ರದ್ದು. ಇದು ತುಂಬ ಚೆನ್ನಾಗಿದೆ, because ನನಗೆ ಸನ್ಸ್ಕ್ರೀನ್ ಯೂಸ್ ಮಾಡಿದಾಗೆಲ್ಲ ಸ್ಕಿನ್ನು ಫುಲ್ ಆಯಿಲಿ ಆಗೋದು, ಬಟ್ ಇದನ್ನು ಯೂಸ್ ಮಾಡಿದ್ರೆ ಏನು ಅನಿಸಲ್ಲ. ಆ್ಯಂಡ್ ಇದೆಲ್ಲ ನಂದು hair section, hair care. So ಇದು ಬಂದ್ಬಿಟ್ಟು ಸಿರಮ್ಮು, ತುಂಬ ಚೆನ್ನಾಗಿದೆ ಈ ಸಿರಮ್ಮು. ಇದು ಆಯಿಲ್ಲು, ಇದು ಬಂದ್ಬಿಟ್ಟು ಹೈಡ್ರೇಟಿಂಗ್ ಮಾಸ್ಕು, ಇದು ಕಂಡೀಷ್ನರು, ಇದು ಶ್ಯಾಂಪು.
And this one is my MAC lipstick. It is okay, but my favourite is this one, Maybelline ಅವ್ರದ್ದು. ಸೊ ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಅಗೇನ್ ನಂದು ಕಾಂಪ್ಯಾಕ್ಟ್ ಮ್ಯಾಕ್ ಅವ್ರದ್ದು. ಆ್ಯಂಡ್ ಇದೆಲ್ಲ ಆಲ್ ನಾರ್ಮಲ್ ಬ್ರ್ಯಾಂಡ್ಸು. ಇದು ನನ್ನ ಆಲ್ ಟೈಮ್ ಫೇವ್ರೆಟ್ ಲಾರಿಯಲ್ಲು. And this one is the lipstick. ಆಮೇಲೆ ನಂದು ಎರಡು ಪರ್ಫ್ಯೂಮು ವ್ಯಾಲೆಂಟಿನೋ ಮತ್ತು ಡಿಯೋರ್. ಸೊ ಇಷ್ಟು ನನಗೆ ಕೈಗೆ ಸಿಕ್ಕಿದ್ದು ಇವಾಗ ಏನೇನಿದೆ ಅಂತ. ಬಟ್ ಇದನ್ನ ಬಿಟ್ಟು ಬೇರೆ ಏನೇನೋ ಇರುತ್ತೆ, ಹೆಣ್ಮಕ್ಳಲ್ವ ನಾವು. ಹೇಗಿದೆ ನನ್ನ ಕಾಸ್ಮೆಟಿಕ್ ಕಲೆಕ್ಷನ್ಸ್? ನೀವು ಹೇಳಿ ನಿಮ್ಮ ಫೀಡ್ಬ್ಯಾಕ್ನ.